Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಬಹಳ ಅದ್ಭುತವಾದಂಥ ಒಂದು ಪರಿಹಾರ. ಈ ಪರಿಹಾರವನ್ನು ಸಾಕಷ್ಟು ಜನ ಮಾಡ್ಕೊಂಡಿದ್ದಾರೆ, ಮಾಡಿಕೊಂಡು ತುಂಬಾ ಉತ್ತಮ ಫಲ ಕಂಡುಕೊಂಡಿದ್ದಾರೆ. ಯಾಕಂದರೆ ನಾವು ಈ ಸಣ್ಣ ಮೊತ್ತದಿಂದ ಮಾಡಿಕೊಳ್ಳುವಂಥ ಪರಿಹಾರ ದೊಡ್ಡ ಮೊತ್ತ ಎಷ್ಟೇ ಸಾಲ ಮಾಡ್ಕೊಂಡಿದ್ರೂ ಕೂಡ ಯಾವುದೋ ರೂಪದಲ್ಲಿ ವೆಹಿಕಲ್ಸ್ಗೆ, ಬ್ಯಾಂಕಲ್ಲಿ ಮನೆ ಕಟ್ಟೋದಕ್ಕೆ ಅಥವಾ ಕೈ ಸಾಲ, ಚೀಟಿಗಳು, ಈ ಥರ ನಾವು ಎಲ್ಲ ಕಡೆಯೂ ಕೆಲವೊಂದು ಸಾರಿ ಸಾಲಗಳನ್ನು ಮಾಡ್ಕೊಂಡು ಬಿಟ್ಟಿರ್ತೀವಿ. ಸಾಲ ತೀರಿಸೋದಕ್ಕಾಗೋದಿಲ್ಲ, ಆಗ ತುಂಬ ಸಮಸ್ಯೆಗಳಾಗ್ಬಿಡುತ್ತೆ. ನಿದ್ದೆ ಮಾಡೋದಕ್ಕಾಗೋದಿಲ್ಲ, ಸರಿಯಾಗಿ ಊಟ ಮಾಡೋದಕ್ಕಾಗೋದಿಲ್ಲ, ಸರಿಯಾಗಿ ಯಾರೂ ರೆಸ್ಪೆಕ್ಟ್ ಕೊಡೋದಿಲ್ಲ ನಮಗೆ, ನಮ್ಮ ಹತ್ರ ದುಡ್ಡು ಇಲ್ಲ ಅಂದರೆ. ಇದಕ್ಕೆ ಉತ್ತಮವಾದ ಪರಿಹಾರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಗುರುವಾರ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಗುರುವಾರ ಅಂದರೆ ಲಕ್ಷ್ಮಿಯ ವಾರ. ಲಕ್ಷ್ಮಿಯನ್ನು ನಮ್ಮ ಮನೆಗೆ ಐಶ್ವರ್ಯ ತಾಯಿ ತಗೊಂಡು ಬರ್ತಾಳೆ. ದುಡ್ಡನ್ನು ನಮಗೆ ಎಷ್ಟೋ ಜನಕ್ಕೆ ಆ ದುಡ್ಡಿನ ಒಂದು ಆಕರ್ಷಣೆ ಅನ್ನೋದು ಆಗೋದಿಲ್ಲ. ಕಷ್ಟಪಟ್ಟು ದುಡಿತಾ ಇರ್ತಾರೆ. ಯಾವುದೇ ಒಂದು ಹಾರ್ಡ್ ವರ್ಕ್ ಜೊತೆ ಅದೃಷ್ಟ ಅನ್ನೋದು ಕೂಡ ಇರಬೇಕು ಮನುಷ್ಯನಿಗೆ. ಆಗ ಮಾತ್ರ ನಾವು ತುಂಬ ಚೆನ್ನಾಗಿ ಶ್ರೀಮಂತರಾಗಬಹುದು ಸ್ನೇಹಿತರೆ. ಎಷ್ಟೋ ವರ್ಷಗಳಿಂದ ಒಂದೇ ರೀತಿಯಲ್ಲೇ ಇರ್ತಾರೆ ಕೆಲವೊಬ್ಬರು. ನೀವು ನೋಡಬಹುದು, 6 ಕತ್ತಲ್ಲ 3 ಕಿಳಿಯಲ್ಲ. ನಮ್ಮ ಜೀವನ ಇಷ್ಟೇ ರೀ, ಏನೋ ದುಡಿತಾ ಇದ್ದೀವಿ ದುಡಿತಾ ಇದ್ದೀವಿ ಇಷ್ಟೇ ಅಂದ್ಕೊಳ್ತೀವಿ. ಕೆಲವೊಬ್ಬರು ನೀವು ನೋಡಬಹುದು, ಸಣ್ಣದಾಗೆ ಅಂದರೆ ಎಷ್ಟು ಕಡಿಮೆ ಸಂಬಳ ದುಡಿತಾ ಇರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಒಳ್ಳೆ ಸ್ಕೂಲು ಮಕ್ಕಳಿಗೆ, ಒಳ್ಳೆ ಒಡವೆಗಳು, ಒಳ್ಳೆ ಮನೆ, ಒಳ್ಳೆ ಸೌಕರ್ಯ ಎಲ್ಲವನ್ನೂ ಇಟ್ಕೊಂಡಿರ್ತಾರೆ. ಆದರೆ ಕಡಿಮೆ ಸಂಬಳ. ಇದು ಒಂಥರ ನಮಗೆ ಮಿರಾಕಲ್ ಅನಿಸುತ್ತೆ ನೋಡಿದಾಗ. ನಮ್ಮ ಫ್ರೆಂಡ್ಸೇ ಆಗಿರಬಹುದು, ನಮ್ಮ ಸಂಬಂಧಿಗಳು, ನಮ್ಮ ಅಕ್ಕಪಕ್ಕದಲ್ಲೇ ಈ ಥರ ಅನುಭವ ತುಂಬ ಜನಕ್ಕಾಗಿರುತ್ತೆ. ಆದರೆ ಆ ಒಂದು ಅದೃಷ್ಟ ಅನ್ನೋದು ಆ ಮಹಾಲಕ್ಷ್ಮಿಯ ರೂಪದಲ್ಲಿ ನಮಗೆ ಬರಬೇಕು, ಧನಾಕರ್ಷಣೆ ಆಗಬೇಕು, ನಮಗೆ ದುಡ್ಡು ಸ್ಟ್ರಕ್ ಆಗಿದೆ ಅದು ಬರಬೇಕು. ಕೈಯಲ್ಲಿ ಪ್ರತಿಯೊಬ್ಬರಿಗೂ ಧನದ ರೇಖೆಗಳು ಅನ್ನೋದು ಇರುತ್ತೆ. ದುಡಿತಾ ಇದ್ದೀವಿ, ಅದರ ಜೊತೆ ನಮಗೆ ಜಾಸ್ತಿ ಸಂಬಳ ಬರಬೇಕು, ಎಲ್ಲ ರೀತಿಯಲ್ಲೂ ನಾವು ಚೆನ್ನಾಗಿರಬೇಕು, ಅನುಕೂಲವಾಗಿರಬೇಕು, ಸಾಲವನ್ನು ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ನಾವು ಹೋಗಬೇಕು ಅಂತ ನಮ್ಗೆ ಆಸೆ ಇರುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ 5-5 ರೂಪಾಯಿ ಕಾಯಿನ್ಸ್ ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಎಷ್ಟು ಸಾರಿ ಆದರೂ ನಾವು ಮಾಡ್ಕೊಳ್ಬಹುದು. ಒಂದು ಸಾರಿ ಮಾಡಿಕೊಂಡ್ರೆ ನಮಗೆ ಅದರ ರಿಸಲ್ಟ್ ಒಂದಷ್ಟು ಮಟ್ಟಿಗೆ ಗೊತ್ತಾಗ್ಬಿಡುತ್ತೆ. ಮಾಡ್ಕೊಳ್ತಾ ಇರಬೇಕು. ಎಷ್ಟು ತಾಳ್ಮೆಯಿಂದ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಿ, ಒಂದು ದಿನ ನಾವು ಆಶ್ಚರ್ಯ ಪಡಬೇಕು. ಅಷ್ಟು ಬೆಳವಣಿಗೆ ಆಗುತ್ತೆ ನಮ್ಮ ಜೀವನದಲ್ಲಿ, ಅಷ್ಟು ಉತ್ತಮವಾಗಿ ನಾವು ಚೆನ್ನಾಗಿರ್ತೀವಿ. ಎಲ್ಲ ರೀತಿಯಲ್ಲೂ ದುಡ್ಡು ನಮ್ಮನ್ನು ಹುಡುಕೊಂಡು ಬರುತ್ತೆ. ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಏನು ಬೇಕು, ಯಾವ ಸಮಯಕ್ಕೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಇಲ್ಲೇ ತಿಳಿಸ್ತೀನಿ. ಗುರುವಾರ ಬಂದು ರಾಯರ ವಾರ, ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ, ಸಾಯಿನಾಥರ ವಾರ. ಅದು ಭಕ್ತಾದಿಗಳು ಅವರವರ ಇಷ್ಟದ ದೇವರನ್ನು ಪೂಜಿಸುವಂಥದ್ದು. ಗುರುವಾರ ಗುರುಬಲ ಹೆಚ್ಚಾಗೋದಕ್ಕೆ ನೀವು ಯೆಲ್ಲೋ ಕಲರು ಅರಿಶಿಣ ಬಟ್ಟೆಗಳನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಹಳದಿ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು. ಹಾಗೂ ಯಾರಿಗಾದರೂ ನೀವು ಹಳದಿ ಕಲರಲ್ಲಿ ಇರುವಂಥದ್ದು ಏನಾದರೂ ದಾನ ಕೊಡಬಹುದು. ಮುಖ್ಯವಾಗಿ ಕಡಲೆಕಾಳನ್ನು ಹಸುವಿಗೆ ತಿನ್ನಿಸಬಹುದು. ನೆನೆಸ್ಬಿಟ್ಟು ಬೇಯಿಸಿ ಸ್ವಲ್ಪ ಬೆಲ್ಲವನ್ನು ಹಾಕಿ ನಾವು ತಿನ್ನಿಸೋದ್ರಿಂದ, ಅಥವಾ ಯಾರಿಗಾದರೂ ಅಷ್ಟು ಸಮಯ ಇಲ್ಲ ಅಂತ ಹೇಳಿದ್ರೆ ಕಡಲೆಕಾಳನ್ನು ಯಾರಿಗಾದರೂ ದಾನದ ರೂಪದಲ್ಲಿ ಕೊಟ್ಟಾಗ ಬಡವರಿಗೆ ಕೊಡಬೇಕು. ಪೂರ್ತಿಯಾಗಿ ಅದು ಅವರಿಗೆ ಅವಶ್ಯಕತೆ ಇರುತ್ತೆ ನೋಡಿ. ನಾವು ದಾನ ಹೆಂಗಂದರೆ ಹಂಗೆ ಕೊಟ್ಟರೂ ಕೂಡ ನಮ್ಗೆ ಅದು ವರ್ಕೌಟ್ ಆಗೋದಿಲ್ಲ ಸ್ನೇಹಿತರೆ. ಪೂರ್ತಿಯಾಗಿ ಹೊಟ್ಟೆ ಹಸ್ದಿಲ್ಲ ಅಂತ ಹೇಳ್ತೀವಿ ನೋಡಿ, ಅಂಥವ್ರ ಹತ್ರ ತಗೊಂಡೋಗಿ ನಾವು ಅನ್ನ ಇಕ್ಕಿದ್ರೆ ಅದ್ರ ಬೆಲೆ ಅವ್ರಿಗೆ ಗೊತ್ತಿರೋದಿಲ್ಲ. ಪೂರ್ತಿಯಾಗಿ ಹಸುವಿನ ಬೆಲೆ ಗೊತ್ತಿರಬೇಕು. ಆಗ ಅವರ ಆರೈಕೆ ಆಶೀರ್ವಾದ ಯಾವ ರೂಪದಲ್ಲಿರುತ್ತೆ ನೋಡಿ ನೀವು. ಆ ಥರ ಪ್ರತಿಯೊಂದಕ್ಕೂ ಅದರ ಅವಶ್ಯಕತೆ ಇದ್ದಂಥವರಿಗೆ ನಾವು ತಲುಪಿಸಿದಾಗ ನಮಗೆ ದೇವರ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಈ ರೀತಿ ಬದಲಾವಣೆಗಳನ್ನು ಗುರುವಾರದ ದಿನಗಳಲ್ಲಿ ನೀವು ಮಾಡ್ಕೊಳ್ಬಹುದು. ಮುಖ್ಯವಾಗಿ ಗುರುವಾರ ಅರಿಶಿಣದಿಂದ ಕೂಡ ಎಷ್ಟೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಗುರುಬಲ ಜಾಸ್ತಿ ಆಗುತ್ತೆ. ಮನುಷ್ಯನಿಗೆ ಗುರುಬಲ ಅಂತಿದ್ದಾಗ ನಮಗೆ ಕೆಲಸ ಸಿಗುತ್ತೆ, ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಮನೆ ಮಠ ತಗೊಳ್ತೀವಿ, ಮದುವೆ ಆಗ್ತೀವಿ ಅಂದರೆ ಆಗದೇ ಇರುವಂಥವರು ಮಕ್ಕಳಾಗುತ್ತೆ, ದಂಪತಿಗಳಿಗೆ ಕೆಲಸ ಸಿಗುತ್ತೆ, ಮಕ್ಕಳಿಗೆ ಅಂದರೆ ಓದ್ಕೊಂಡಿರುವಂಥ ಮಕ್ಕಳಿಗೆ ಏನು ಕೇಳಿಕೊಂಡ್ರು ಕೂಡ ಒಳ್ಳೆ ರೀತಿಯಲ್ಲೇ ನಮಗೆ ನಮ್ಮ ಜೀವನಕ್ಕೆ ಏನೆಲ್ಲ ಬೇಕು ನೋಡಿ ಅದೆಲ್ಲವೂ ಕೂಡ ಸಿಗುತ್ತೆ ಗುರುವಿನ ಆಶೀರ್ವಾದದಿಂದ. ಈ ಪರಿಹಾರವನ್ನು ನೀವು ಒಂದು ಬೌಲಲ್ಲಿ ಸ್ವಲ್ಪ ಅಷ್ಟಗಂಧವನ್ನು ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು. ನಾರ್ಮಲ್ಲಾಗಿ ಇನ್ನು ಸ್ವಲ್ಪ ಅರಿಶಿಣವನ್ನು ಒಂದು ಸ್ಪೂನಷ್ಟು ಹಾಕ್ಕೊಳ್ಬೇಕು. ಪಚ್ಚ ಕರ್ಪೂರ ಸ್ವಲ್ಪ ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ಸಾಧಾರಣವಾದಂಥ ಕರ್ಪೂರವನ್ನು ಪುಡಿ ಮಾಡಿಬಿಟ್ಟು ಹಾಕ್ಬಿಟ್ಟು ಇದನ್ನು ನೀವೆರಡನ್ನು ಅರಿಶಿಣ ಹಾಗೂ ಗಂಧವನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಪಚ್ಚ ಕರ್ಪೂರ ಹಾಕಿರ್ತೀವಲ್ವ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು ನೀರು ಹಾಕಿಬಿಟ್ಟು. ಇಲ್ಲಾಂದರೆ ಹಾಲಲ್ಲಿ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬಹುದು. ಹಾಲಿಲ್ಲ ಅಂದರೆ ಶುದ್ಧವಾದ ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಈ ಕಾಯಿನ್ಸನ್ನೆಲ್ಲ ಈ ಬಟ್ಲಲ್ಲಿ ಹಾಕಿಡಬೇಕು. ಹಾಕಿ ಇಟ್ಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದರೆ ಅಥವಾ ಶ್ರೀಮನ್ನಾರಾಯಣನ ಅವತಾರದಲ್ಲಿರುವಂಥ ಯಾವುದೇ ರೀತಿಯ ಫೋಟೋ ವಿಗ್ರಹ ಇದ್ದರೂ ಕೂಡ ಇಡಬಹುದು. ಇಟ್ಬಿಟ್ಟು ನಮಗೆ ಇಷ್ಟು ಲಕ್ಷ ಸಾಲ ಇದೆ, ಇದನ್ನು ನಾವು ತೀರಿಸೋದಕ್ಕೆ ಮಾರ್ಗವನ್ನು ತೋರಿಸು, ಸಾಲ ತೀರಿಸಿ ನಾವು ನೆಮ್ಮದಿಯಾಗಿ ಇರಬೇಕು, ನಾವು ಕೂಡ ಸಾಲ ಕೊಡುವ ಮಟ್ಟಕ್ಕೆ ಬೆಳೀಬೇಕು, ಅಷ್ಟು ಅಭಿವೃದ್ಧಿ ಅನ್ನೋದು ನಮ್ಗೆ ಆಗಬೇಕು. ಅಥವಾ ನಾವು ಸಾಲ ತಗೊಂಡು ಕೊಡೋದಕ್ಕಾಗ್ತಾಯಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಕೂಡ ಸುಮಾರು ಜನಕ್ಕಿರುತ್ತೆ ಸ್ನೇಹಿತರೆ. ತಗೊಂಡಿರುವಂಥವರು ತುಂಬ ನೋವಲ್ಲಿರ್ತಾರೆ, ಅವ್ರಿಗೆ ಕೊಟ್ಬಿಡಬೇಕು, ಕಷ್ಟಕ್ಕಾಗಿದ್ದಾರೆ ಅಂತ ಹೇಳ್ತೀವಿ. ಆ ಥರ ನೀವು ಅದನ್ನು ಕೂಡ ಮಾಡ್ಕೊಳ್ಬಹುದು. ಸಮಸ್ಯೆಗಳು ಯಾವುದೇ ಇರಬಹುದು, ಆ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಈ ಪರಿಹಾರ. ಇಷ್ಟು ಬ್ಯಾಟರಲ್ಲಿ ನೀವು ಅದನ್ನು ಕಾಯಿನ್ಸನ್ನು ಹಾಕಿ ದೇವ್ರ ಮನೆಯಲ್ಲಿಟ್ಟು ಕೇಳಿಕೊಂಡು ಅದನ್ನು ಹಾಗೆ ಬಿಟ್ಬಿಡಬೇಕು. ಮತ್ತು ಮಾರನೇ ದಿನ ಅಥವಾ ಶುಕ್ರವಾರ, ಇನ್ನೊಂದು ದಿನ ಶನಿವಾರ, ನೀವು ಬೇರೆ ದಿನಗಳಲ್ಲಿ ಯಾವ ದಿನ ನಿಮಗೆ ಫ್ರೀ ಆಗುತ್ತೆ ನೋಡಿ. ದೇವಸ್ಥಾನಗಳಿಗೆ, ಅಮ್ಮನವರ ದೇವಸ್ಥಾನಗಳು ಯಾವುದೇ ಆಗಿರಬಹುದು, ಈ ರೀತಿಯೇ ಅಂತ ಏನೂ ಇಲ್ಲ. ಆ ದೇವಸ್ಥಾನಗಳಿಗೆ ನೀವು ಹೋಗೋ ರೀತಿ ಇದ್ದರೆ ಆ ಕಾಯಿನ್ಸನ್ನು ತಗೊಂಡೋಗಿ ಸ್ವಲ್ಪ ನೀರು ಹಾಕಿ, ಆ ಬೌಲಲ್ಲಿ ಗಟ್ಟಿಯಾಗಿರುತ್ತೆ ಅರಿಶಿಣ ಗಂಧ ಗಟ್ಟಿಯಾಗಿರುತ್ತೆ, ನೀರು ಹಾಕಿಬಿಟ್ಟು ಆ ಕಾಯಿನ್ಸನ್ನು ತಗೊಳ್ಳಿ. ಮತ್ತು ಕಾಯಿನ್ಸನ್ನು ತೊಳೆಯೋದಕ್ಕೆ ಹೋಗಬೇಡಿ. ನೀರನ್ನು ಪೂರ್ತಿಯಾಗಿ ಅರಿಶಿಣದ ನೀರನ್ನು ಗಿಡಗಳ ಹತ್ರ ಹಾಕಬೇಡಿ, ತುಳಸಿ ಗಿಡಕ್ಕೆ ಹಾಕಬೇಡಿ. ಇನ್ನು ಕಾಯಿನ್ಸ್ಗೆ ಆ ಗಂಧ ಅರಿಶಿಣ ಮೆತ್ಕೊಂಡಿರುತ್ತೆ, ಅದನ್ನೇನು ತೊಳೆಯೋದಕ್ಕೆ ಹೋಗಬೇಡಿ. ಎಷ್ಟು ಹೆಂಗಿರುತ್ತೋ ಹಂಗೇ ಇದ್ಬಿಡಲಿ. ಸೀದಾ ಅದನ್ನು ತಗೊಂಡೋಗಿದ್ದೆ ಉಂಡಿಗೆ ಹಾಕ್ಬಿಟ್ಟು ಬನ್ನಿ. ಈ ಥರ ಮಾಡಿ ನೋಡಿ, ಎಷ್ಟು ಬೇಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಮನೆ ಕಟ್ಟೋದು ಬ್ಯಾಲೆನ್ಸ್ ಇದ್ದರೆ ಮನೆ ಕಟ್ತೀರಾ, ಸಾಲ ತೀರಿಸೋದಿದ್ದರೆ ಸಾಲ ತೀರಿಸ್ತೀರಾ, ಸಾಲ ನಿಮಗೆ ಬರೋದಿದೆ ಕೊಟ್ಟಿದ್ದೀರಾ ಅಂದರೆ ಅದು ಬರುತ್ತೆ, ಏನೇ ಇರಬಹುದು ತೀರುತ್ತೆ. ಒಳ್ಳೆಯದಾಗಲಿ, ಧನ್ಯವಾದ.